ಎಲ್ರಿಗೂ ನಮಸ್ಕಾರ. ತಮಗೆಲ್ಲ ತಿಳಿದಿರುವಂತೆ ಈಗಾಗಲೇ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದಲ್ಲಿ ವಿಪರೀತವಾಗಿ ಮಳೆ ಆಗುತ್ತಿರೋದ್ರಿಂದ T B dam, Tungabhadra dam ಈಗಾಗಲೇ ಸುಮಾರು ನೂರ ಎರಡು ಟಿ ಎಮ್ ಸಿ ನೀರು ತುಂಬಿದೆ. ಅಂದರೆ ಹೆಚ್ಚು ಕಡಿಮೆ ninety five percent dam full ಆಗಿರೋದ್ರಿಂದ ಅತಿ ಹೆಚ್ಚಿನ ಪ್ರಮಾಣದ ಹೊರಹರಿವು ಈಗ ಆಗುವ ಸಾಧ್ಯತೆ ಇದೆ. ಈಗಾಗಲೇ ನದಿ ಪಾತ್ರದ ಜನತೆಗೆ ಸಿಂಧನೂರು ತಾಲೂಕಿನಲ್ಲಿ ವಿಶೇಷವಾಗಿ ಹದಿಮೂರು ಹಳ್ಳಿಗಳು ನದಿ ಭಾಗಕ್ಕೆ ಬರ್ತವೆ. ಸಿಂಗಾಪುರ, ಮುಕ್ಕುಂದ ಹಿಡ್ಕೊಂಡು ಇಲ್ಲಿ ನಮ್ಮ ಹೆಡಗಿನಾಳ ಐನೂರು ತನಕ ಬರುವಂತಹ ನದಿ ದಂಡೆಯ ಎಲ್ಲ ಗ್ರಾಮಸ್ಥರಿಗೂ ಒಂದು ವಿನಂತಿ ಏನಂದರೆ, ಜನ ಜಾನುವಾರುಗಳ ರಕ್ಷಣೆ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆದ್ದರಿಂದ ಎಲ್ಲರೂ ಸಹ ನದಿ ಪಾತ್ರಕ್ಕೆ ಹೋಗದಂತೆ ಮುನ್ನೆಚ್ಚರಿಕಾ ಕ್ರಮವಾಗಿ ಸುರಕ್ಷಿತ ಜಾಗಕ್ಕೆ ನೀವು ಬರಬೇಕಾಗತ್ತೆ. ಏನಾದರೂ ಸಮಸ್ಯೆಗಳಿದ್ದಲ್ಲಿ ನಮ್ಮ ಹತ್ ನಿಮ್ಮ ಹತ್ತಿರದ ಗ್ರಾಮ ಆಡಳಿತಾಧಿಕಾರಿ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು ಅಥವಾ ತಾಲೂಕು ಕಚೇರಿಗೆ ಸಂಪರ್ಕ ಪಡೆದುಕೊಂಡು ತಮ್ಮ ನೆರವನ್ನು ನಮ್ಮ ನೆರವನ್ನು ನಾವು ನಿಮಗೆ ನೀಡಲು ಸಹಾಯ ಹಸ್ತವನ್ನು ಚಾಚಲು ಸಿದ್ಧರಿದ್ದೇವೆ. ಆದ್ದರಿಂದ ಎಲ್ಲರೂ ಸಹ ಸುರಕ್ಷಿತವಾಗಿಟ್ಕೊಳ್ಬೇಕಂತಕ್ಕಂಥದ್ದನ್ನು ಈ ಮೂಲಕ ನಾನು ಎಲ್ಲ ಜನತೆಯಲ್ಲಿ ವಿನಂತಿ ಮಾಡ್ತೀನಿ. ಎಲ್ಲ ತಾಲೂಕು ಎಲ್ಲ ಹದಿಮೂರು ವಿಲೇಜ್ಗಳಲ್ಲೂ ನಾವು ಡಂಗರ ಸಾರಿಸಿದ್ದೀವಿ. ಎಲ್ಲ ಶಾಲಾ ಬಿಲ್ಡಿಂಗ್ಗಳನ್ನು ನಾವು ಗುರುತು ಮಾಡಿಟ್ಟಿದ್ದೀವಿ. ಇನ್ ಕೇಸ್ ಏನಾದರೂ ಎರಡು ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ಸ್ ನೀರು ಏನಾದರೂ ತುಂಗಭದ್ರಾ ಡ್ಯಾಮಿನಿಂದ ಬಿಟ್ಟದ್ದೇ ಆದಲ್ಲಿ ಸ್ವಲ್ಪ ಹಳ್ಳಿಗಳಿಗೆ ಸಮಸ್ಯೆ ಆಗುವ ಸಾಧ್ಯತೆ ಇರೋದ್ರಿಂದ ಕಾಳಜಿ ಕೇಂದ್ರ, ಗಂಜಿ ಕೇಂದ್ರ ಅಂತ ಏನು ನಾವು ಕರಿತೀವಿ, ಅದನ್ನು ತೆಗಿಲಿಕ್ಕೆ ನಾವೆಲ್ಲ ರೀತಿಯ ಸಕಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಬಟ್ ಇವಾಗ ಪ್ರಮಾಣ ಕೇವಲ ಒಂದು ನಲವತ್ತರಿಂದ ಐವತ್ತು ಸಾವಿರ ಕ್ಯೂಸೆಕ್ಸ್ ಅಷ್ಟೇ ಇರೋದ್ರಿಂದ ಯಾವುದೇ ರೀತಿಯ ಇದು ಏನು ಭಯಪಡುವಂಥ, ಆತಂಕ ಪಡುವಂಥ ವಾತಾವರಣ ಇಲ್ಲ. ಮುಂದಿನ ದಿನಗಳಲ್ಲಿ ಸುರಕ್ಷತೆ ದೃಷ್ಟಿಯಿಂದ ಈವಾಗಲೇ ನಾವು ನಿಮಗೆ ಮನವಿ ಮಾಡ್ತಾ ಇದ್ದೀವಿ ಅಷ್ಟೇ. ಧನ್ಯವಾದಗಳು.